ನಮಸ್ಕಾರ ಎಲ್ಲ ಕನ್ನಡಿಗರಿಗೂ. ನಾನಿವತ್ತು ವಿಡಿಯೋ ಮಾಡಿರೋ ಒಂದು ಉದ್ದೇಶ ಏನಂತಂದರೆ, fifteen July YouTube monetization update ಬಿಡುಗಡೆ ಮಾಡಿದೆ. ಅದ್ರ ಬಗ್ಗೆ ಒಂದಷ್ಟು ಮಾಹಿತಿ ಕೊಡೋಣ ಅಂತ. ತುಂಬ ಸಿಂಪಲ್ಲಾಗಿದೆ. ಸೊ ಎಷ್ಟು ಬೇಕೋ ಅಷ್ಟೇ ಇದೆ. ನಾನು ಅಷ್ಟೇ ಎಷ್ಟು ಬೇಕೋ ಅಷ್ಟೇ ಹೇಳಿದ್ದೀನಿ. ಸೊ ನೋಡೋಣ ಅದನ್ನು ಇವಾಗ. ಗೂಗಲ್ ಓಪನ್ ಮಾಡಿದ್ಮೇಲೆ ಅಲ್ಲಿ ಟೈಪ್ ಮಾಡಿರಿ YouTube monetization policy update. Click ಮಾಡಿ ಮತ್ತು ಸ್ಕ್ರಾಲ್ ಅಪ್ ಮಾಡಿ. ಯೂಟ್ಯೂಬ್ ಚಾನಲ್ ಮಾನಿಟೈಸೇಷನ್ ಪಾಲಿಸೀಸ್ ನೋಡಿ ಇಲ್ಲಿದೆ. ನೋಡಿ ಇಲ್ಲಿ ಇಲ್ಲಿ ಸಿಕ್ತಲ್ಲ, ಇದನ್ನು ಕ್ಲಿಕ್ ಮಾಡಿ ನೀವು, ಆಯಿತಾ? ಇದನ್ನು ಕ್ಲಿಕ್ ಮಾಡಿದ್ಮೇಲೆ ಸೊ ಇಲ್ಲಿ ಕ್ಲಿಯರಾಗಿ ಕೊಟ್ಟಿದ್ದಾನೆ ಇಲ್ಲಿ ನೋಡಿ. See, we are making a minor update to our repetitious content and repeat ಆಗುವಂಥ ಕಂಟೆಂಟು. ಮತ್ತು we are also renaming policy from repetitious content to inauthentic content. Inauthentic ಅಂದರೆ ಏನು ಅಂದರೆ ಅಥೆಂಟಿಕ್ ಇಲ್ಲದೇ ಇರೋದಂತ. This type of content has always been ineligible for monetization. Okay, ಮತ್ತು ಇನ್ನೊಂದು ನೋಡಿ ಇಲ್ಲಿ ಕೊಟ್ಟಿದ್ದಾನೆ, ನೀವೇ ನೋಡಿ, ಒಂದು ನಿಮಿಷ ತೋರಿಸ್ತೀನಿ ನಿಮಗೆ. There is no change to our reuse content policy, which reviews content like commentary, clips, compilations and reaction videos. ಏನು ಪಾಲಿಸಿ ಚೇಂಜ್ ಮಾಡಿಲ್ಲ. ಮಾಡಿರೋದೇನು ರಿಪಿಟೇಟಿವ್ ಕಂಟೆಂಟ್ಸು ಮತ್ತು ಇನ್ಅಥೆಂಟಿಕ್ಕು, ಸುಮ್ಮನೆ ಕಾಪಿ ಪೇಸ್ಟ್ ಮಾಡಿಬಿಡೋದು, ರಿಪಿಟೇಟಿವ್ ಮಾಡೋದು, ಹಾಕೋದು, ಆ ಥರ ಮಾಡಿರೋದು, ಆಯಿತಾ? ಈವನ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ವೀಡಿಯೋಗಳು ಹಾಕಿದ್ರೂ ಕೂಡ ಅದರಲ್ಲಿ ನಿಮ್ಮ ಎಫರ್ಟ್, ಹ್ಯೂಮನ್ ಎಫರ್ಟ್ ಇದ್ದೇ ಇರಬೇಕು. ಇಲ್ಲ ಅಂತಂದರೆ ದೇವರನ್ನೇ ಅದು ಡಿಸೇಬಲ್ ಆಗೋ ಚಾನ್ಸಸ್ ಇದೆ. ತುಂಬ ಸಿಂಪಲಾಗಿ ಕೊಟ್ಟಿದ್ದಾರೆ ಇಲ್ಲಿ. ಬಟ್ ತುಂಬ ಜನ ಯೂಟ್ಯೂಬಲ್ಲಿ ಹೇಳ್ತಿದ್ದಾರೆ ಹಾಗೆ ಹೀಗೆ ಏನೇನೋ ಹೇಳ್ತಿದ್ದಾರೆ, ಸುಮ್ಮನೆ ತಲೆನೋವು. ನೀವು ಒರಿಜಿನಲ್ ಕಂಟೆಂಟ್ ಕ್ರಿಯೇಟ್ ಆಗಿದ್ದರೆ, ನೀವು ನಿಜವಾಗ್ಲೂ ನಿಯತ್ತಾಗಿ ಕೆಲಸ ಮಾಡ್ತಾಯಿದ್ರೆ ಯಾವುದೇ ಕಾರಣಕ್ಕೂ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ ನನ್ನ ಪ್ರಕಾರ. ಈಗ ಎಕ್ಸಾಮಲ್ಲಿ ಒಂದಷ್ಟು ಜನ ಎಕ್ಸಾಮ್ ಬರೀತಿರ್ತಾರೆ ಅಲ್ವಾ? ಸೊ ಅವರೇ ಓನಾಗಿ ಅವರ ಒಂದು ಒರಿಜಿನಲ್ ಥಾಟ್ಸ್, ಅವ್ರ ಬ್ರೈನಲ್ಲಿ ಏನು ಬರುತ್ತೆ ಅದನ್ನು ಬರೆದು ಪಾಸ್ ಆಗ್ತಾರೆ. ಅದಕ್ಕೆ ಬೆಲೆ ಅಲ್ವಾ? ಕಾಪಿ ಮಾಡಿಕೊಂಡು ಕೂರಿಸ್ಕೊಂಡು ಎಕ್ಸಾಮ್ ಬರೆಸ್ತಾರೆ ಯಾರಾದರೂ? ಸೊ ಸೇಮ್ ಲಾಜಿಕ್ನ ಯೂಟ್ಯೂಬ್ ಅವರು ಯೂಸ್ ಮಾಡ್ತಾ ಇರೋದು. ನಿಜವಾಗ್ಲೂ ಸಿನ್ಸಿಯರಾಗಿ ಕಂಟೆಂಟ್ನ ಕ್ರಿಯೇಟ್ ಮಾಡೋರು, ಒರಿಜಿನಲಾಗಿ ಕ್ರಿಯೇಟ್ ಮಾಡೋ ಯೂಟ್ಯೂಬರ್ಸ್ಗಳನ್ನ ಸಪೋರ್ಟ್ ಮಾಡ್ತಿದ್ದಾರೆ. ಸೊ ಇದು ನಿಜವಾಗ್ಲೂ ಒಳ್ಳೆಯದೇ, ಇದನ್ನು ನಾವು ಅಪ್ರಿಷಿಯೇಟು ಮಾಡಬೇಕು. ಸೊ ಬೇರೆ ಏನು ಇದರಲ್ಲಿ ಚೇಂಜಸ್ ಇಲ್ಲ, ಸರಿನಾ? ಮಾನಿಟೈಸೇಷನ್ ಆಗೇ ಆಗುತ್ತೆ, ಬಟ್ ನಿಮ್ಮ ಎಫರ್ಟ್ ಇರಬೇಕು. ನಿಮ್ಮ ಎಫರ್ಟ್ ಇಲ್ಲ ಅಂದರೆ ಎಲ್ಲಿ ಏನೂ ಮಾಡೋಕ್ಕಾಗಲ್ಲ. ಯೂಟ್ಯೂಬಲ್ಲಿ ಅಂತಲ್ಲ, ಏನು ಎಲ್ಲಾದರೂ ಅಷ್ಟೇ, ಈವನ್ ಬಿಸ್ನೆಸ್ ಮಾಡಿದ್ರು ಅಷ್ಟೇ ನಿಮ್ಮ ಎಫರ್ಟ್ ಇರಲೇಬೇಕು. ಕೆಲ್ಸಕ್ಕೆ ಹೋದರೂ ಅಷ್ಟೇ ನಿಮ್ಮ ಎಫರ್ಟ್ ಇರಬೇಕು. ಏನೇ ಮಾಡಿದ್ರು ನಿಮ್ಮ ಎಫರ್ಟ್ ಇರಲೇಬೇಕಲ್ವ? ಸೊ ನಿಯತ್ತಾಗಿ ಅದನ್ನೇ ಅವ್ರು ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು, ಅದರಲ್ಲಿ ಏನು ತಪ್ಪು? ಸೊ ಹಾಗಾಗಿ ಕರೆಕ್ಟಾಗಿದೆ, ಏನೂ ಪ್ರಾಬ್ಲಮ್ ಇಲ್ಲ, ಸುಮ್ಮನೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೀವು ನಿಜವಾಗ್ಲೂ ಕಂಟೆಂಟ್ ಕ್ರಿಯೇಟ್ ನೀವೇ ಮಾಡಿದ್ರೆ ನೀವೇನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಓಕೆನಾ? Thank you.